ಮೈಲಾರಿ ಜಾನಪದ ಗಾಯಕ ಆಗೋಕಿನ ಪೂರ್ವದೊಳಗೆ ನಮ್ಮ ಹಲಕುರ್ಕಿ ಗ್ರಾಮದೊಳಗ ಹಲವಾರು ಜನರ ಜೋಡಿ ನಮ್ಮ ವಾಲ್ಮೀಕಿ ಹನುಮಂತ ಕಾಕ ಇರ್ಬೋದು, ಇಲ್ಲಿ ಎಲ್ಲರ ನಿಂತಿರ್ಬೋದು. ಅವ್ರ ಜೋಡಿ ಸತತ ಒಂದು ಎಂಟು ತಿಂಗಳ ಕಾಲ ಈ ಊರವ್ರ ಜೋಡಿ ನಾನು ಕಾಂಕ್ರೀಟ್ ಹಾಕಿದಂತ ನೆನಪು, ಕೆಲಸ ಮಾಡಿದಂತ ನೆನಪು ಐತ್ರಿ ಅಣ್ಣ ಈ ಊರವ್ರ ಜೋಡಿ.
ಮಾಡೆ ಮಾಡ್.
ಅದಕ್ಕೆ ಬಹಳ ಖುಷಿ, ಬಹಳ ಪ್ರೀತಿಯನ್ನ ಹಲಕುರ್ಕಿ ಗ್ರಾಮದವರು, ಬದಾಮಿ ತಾಲೂಕಿನವ್ರು ಅಂದ್ರೆ. ಯಾಕಂದ್ರೆ ನಾನು ಕಲ್ತಿದ್ದು ಪಿ ಯು ಸಿ ಬದಾಮಿ.
ಅಕ್ಕ ನಿನಗ ನಿನಗೆ ಎತ್ಕೊಂಡ್ರ ಒಂದ್ ಚಾಲೆಂಜ್.
ಹಾ ಹಾ ಹೆಂಗ?
ಮತ್ ನಾ ಹೇಳೋದ್ ಕೇಳ್ತೀನಿ. ಮತ್ತ ನಿನಗೆ ಎತ್ಕೊಂಡ್ರ,
ಹೌದಾ? ಹಾ ಬಾ. ಹಾ ಇಲ್ಲಿ ಬಾವಿ, ಇಲ್ಲೇ ಬಾ.
ನಮ್ಮ ಅಕ್ಕಗೆ ಎತ್ಕೊಂಡ್ರ ನಾ ಹೇಳೋದ್ ಕೇಳ್ತೀನಿ ಮತ್ ನಿಮ್ಗ.
ಏಯ್
ಹಾ
ಹಾ
ಏಯ್ ತಡಿ, ಈಗ ನಾ ಈಕಿನ ಏನಾರ ಎತ್ಕೋಲಿಲ್ಲ ಅಂದ್ರ
ತಡಿ,
ಹಾ
ಎತ್ಕೊಲಿಲ್ಲ ಅಂದ್ರ
ನಾ ಈ ಊರಿನ ಮಗ.
ಹಾ ಇವು
ಹಾ
ಹಾ, ಎತ್ಕೋಲಿಲ್ಲ ಅಂದ್ರ ನಾ ಊರಿಗೆ ಮಗ.
ಎತ್ಕೊಲಿಲ್ಲ ಅಂದ್ರ ತಡಿ, ಇಲ್ಲ ಇಲ್ಲ, ನೀ ಎತ್ಕೊಲಿಲ್ಲ ಅಂದ್ರ ನಮ್ಮ ತಂಗಿ ಗುಲಾಮ.
ಯಾರ
ಹಾ ಹಾ ಹಾ
ಎಸ್ ಎಸ್
ಇವತ್ತಿಗೂ ಯಾವ ಮಕ್ಕಳಿಗೂ ಗುಲಾಮ ಆದ ಮಗ ಅಲ್ಲ.
ಐ ತಾಕತ್ತೈತಿಲ್ಲ.
ನಾ ಹೇಳೋದ್ ಪೂರ ಕೇಳ.
ಹಾ ಹೇಳ
ನಾ ನಿನ್ನ ಎತ್ಕೋಲಿಲ್ಲ ಅಂದ್ರೆ ಈ ಊರಿನ ಮಗ.
ಬಸ್ಕಿ.
ಮಗ.
ಹಾ
ನಾ ನಿನ್ನ ಎತ್ಕೊಂಡೆ ಅಂದ್ರ ನೀವಿಬ್ರು ಇಡೀ ಊರಿಗೆ ಸೊಸೆ ಆಗ್ಬೇಕು.
ತಡಿ ತಡಿ, ಅಲ್ ತಡಿ ತಡಿ ತಡಿ.
ಅಕ್ಕ ಎತ್ಕೊಳಂಗಿಲ್ಲ.
ಅಲ್ಲ, ಒಂದ್ ಮನಿಗ್ ಸೊಸಿ ಆದ್ರ ಬಾಗ್ಲಿಗೆ ಸೇರಿ ಇರ್ತಾರ,
ಹಾ,
ಹಾ ಹೌದು ಹೌದು.
ಊರಿಗೆ ಸೊಸಿ ಆದ್ರ ಹಾ
ಇಲ್ಲಿ ಬಾ. ನೀ ಇಡೀ ಊರಿಗೆ ಸೊಸೆ ಅಂದ್ರೆ ಇಲ್ಲಿ ಊರಾಗ ಅಗಸಿ ಬಾಗ್ಲೈತೆ, ಅಲ್ಲಿ ನಿಂತು ಸೇರ್ ಒದಸ್ತಾರ.
ಹಾ ಅವಿ ಒಪ್
ವಿಚಾರ ಮಾಡಿ ಮಾತಾಡ್ರಿ. ದಿನ ಒಬ್ಬೊಬ್ಬರ ಮನೆಗೆ ಹೋಗ್ಬೇಕು. ಮುಸ್ರಿ ತಿಕ್ಕಾಕ, ಕಸ ಹೊಡ್ಯಾಕ.
ಒಪ್ಕೊ
ಅಕ್ಕ ಎತ್ಕೊಳಂಗಿಲ್ಲ, ಎತ್ಕೊಳಂಗಿಲ್ಲ.
ಅವಿ ಒಪ್ಕೊಲ್ ಒಪ್ಕೊಲಿ ಒಪ್ಕೊಲಿ.
ಒಪ್ಕೋ ಒಪ್ಕೋ.
ಅವಿ ಬ್ಯಾಡ ಬ್ಯಾಡ, ಹೇಳೋದು ಕೇಳ್ರಿ.
ಹಾ
ಅಷ್ಟು ಶಕ್ತಿ ಇಲ್ಲ ಅವ್ರಿಗೆ.
ಏ ಅವಿ, ನಾ ಹ್ಞೂ ಅಂದೆ ಇವ್ರು ನೋಡಿಲ್ಲ ಕಮಿಟಿ ಅದ್ರಂತ ಇಟ್ಟು ಸುಮ್ಮ ಅದಾರ ಇವ್ರು.
ಹಾ
ಅಷ್ಟು ತಾಕತ್ತು, ಅಷ್ಟು ಧೈರ್ಯ ಐತಿ ನಿಮಗ?
ಇಲ್ಲ ಇಲ್ಲ. ಹಾ
ಐತಿ ಐತಿ. ಎತ್ರಿ ಹಂಗಾದ್ರ ಧೈರ್ಯನೇ ಐತಂದ್ರ ನಮ್ಮ
ನೆಲ್ಲ ನಿಂದ
ಬಾ
ಅಕ್ಕಿಗೆ ಎತ್ರಿ.
ಏ ನಿಂದು ತುಂಬೆ ಬಂದೈತಿ ಇವತ್ತಿ ಇಬ್ಬರದು.
ಬಾ.
ಅರುಣ
ಹಾ ಆಗಲ್ಲ, ರಕ್ತ ಕಾರ್ಯ ಸತ್ತೋಕಿ.
ಅಲ್ಲಿ ನೋಡಲ್ಲ, ಅವ ಏನಂತಾನ ಅವ, ಏಯ್ ಎಟ್ಟ ಬರಿಗೆ ಎಟ್ಟೆ ನೀ.
ಏನ್
ಅವ ನೋಡಲ್ಲೇ ಸೈಡಿಗೆ ಬಾ ಸೈಡಿಗೆ ಅಂತ.
ಏನಂದೆ?
ಆ ನಮ್ಮ ಅಕ್ಕಿಗೆಲ್ಲ ಆ ಥರ ಸೈಡಿಗೆಲ್ಲ ಕರೆ
ಏ ಅಣ್ಣ, ಒಟ್ಟ ಸೈಡಿಗೆ ಬರೋ ರೂಢ ಇಲ್ಲ, ಸೀದಾ
ಹಾ ಹಾ
ಮಾ ಆ
ಮನಿಗೆ.
ಹೈ ಅವಿ, ಅವನ್ ಕೈಲೇ ಹೊತ್ಕೊಳಕ್ಕಾಗಲ್ಲ.
ಹೌದು ಆಗಲ್ಲ.
ಈಗ ಮೊದಲ ಕಾಮಿಡಿ ಮುಗಿ. ಏಯ್ ಮತ್ ಸುಮ್ನೆ ಯಾಕೆ ಬಾಯಿ ತರಿಸ್ತೀರಿ ಇಬ್ರು ಕೂಡಿ?
ಹಾ
ಎತ್ಕಂತ
ಹ್ಞೂ ಹೇಗದ ನೋಡು, ಇದೊಂದು ಟೌರಸ್ ಲಾರಿ ಆಗೈತಿ, ಇದೊಂದು ಇಂಡಿಕಾ ಕಾರ್ ಆಗೈತಿ. ಅವ್ನು ಅವನ
ಬಾ, ನಾವ್ ಹಿಂಗಿದ್ರು ಹೊಲ್ದಾಗ ಕಸ ತೆಗಿತೀವಿ, ಕೆಲಸ ಮಾಡ್ತೀವಿ.
ನೀವು ರೈತನ ಮಕ್ಕಳನ?
ಹಾ ಹೌದು, ನಾವಿಬ್ರು ರೈತನ ಮಕ್ಕಳ.
ಹೌದು.
ಆತ ತಡಿ. ಒಂದು ವರ್ಷಕ್ಕೆ ನಮ್ಮ ಬದಾಮಿ ತಾಲೂಕು ರೈತ ಎಷ್ಟು ಬೆಳಿ ಬೆಳಿತಾನ?
ಅಕ್ಕ, ನಿಂಗೆ ಏನ್ರ ಗೊತ್ತಾ?
ಐದು ಐದು
ಹಾ, ಹತ್ತಿರ್ಬೇಕು ನೋ, ಹತ್ತು.
ಹೌದಾ?
ಅವಿ ತಿಂಗಳಿಗೊಂದು
ತಿಂಗ್ಳಿಗೆ ಒಂದಲ್ಲ ಅಕ್ಕ, ತಿಂಗ್ಳಿಗೆ ಮೂರ್ ಮಾಡ್ತಿರ್ಬೇಕು.
ಏನ
ಮೂರ್ ಮೂರ್ ಮಾಡ್ತಾರ.
ಮೂರು
ತಿಂಗಳಿಗೆ ಮೂರ್ ಮೂರ್ ಮಾಡ್ತಾರನ?
ಹೌದೌದು, ಮೂರ್ ಮೂರ್ ಮಾಡ್ತಾರ.
ಬಾ ತಿಂಗಳ
ಈಗ ಮೊದಲು ಕಾಮಿಡಿ ಮುಗಿಲ್ ಬಾ.
ಹೌದಿಲ್ರಿ, ಮೂರ್ ಮೂರ್ ಮಾಡ್ತಿರಿಲ್ಲ?
ಏ ಅವಿ, ನೀ ಅವ್ರಿಗೆ ಕಲಿಸ್ಬೇಡ ಬಾ.
ಬಾ.
ಇಲ್ಲಿ ಪಾಠ ಕಲಿಸೋ ಮಂದಿ ಭಾಳ ಕಲಿಯೋರು ಇಲ್ಲ ಇಲ್ಲಿ ಯಾರು.
ಓಕೆ.
ಈಗ ನಮ್ಮ ತಂಡದ ಖ್ಯಾತ ಕಾಮಿಡಿ ಕಲಾವಿದರು ಭರತ್ ಮತ್ತು ಫೇಸ್ಬುಕ್ ಒಳಗ ಶಂಕರನ್ ನೋಡಿರ್ಬೋದ್ರಿ ನೀವೆಲ್ಲರೂ.
ಶಂಕರ ಇಲ್ಲ.
ಶಂಕರನ್ ಡೈಲಾಗ್ ಕೇಳಿರ್ಬೋದು. ಸೂಟಿಗೆ ಸೂಟ್ ಔಟವ. ಬರ್ಲಿ ಜೋರ ಚಪ್ಪಾಳೆ. ಶಂಕರ್ಯ ಬಾ ಒಲೆ.
ಓಕೆ
ಹಂಗ ಬರ್ಲ, ಹಾಡ ಹಚ್ಚುವಾಗ ಅವ ಮಗ್ಗ.
ಓಕೆ thank you ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರಾದ ಚಪ್ಪಾಳೆಗಳು ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಪ್ರೀತಿಯಿಂದ ಒಂದು ಅದ್ಭುತ ಅಂತ ಕಾಮಿಡಿ ಸ್ಕಿಟ್ ಅನ್ನು ತೆಗೆದುಕೊಳ್ಳೋಣ. ಈ ಊರಿಗೆ ಪೈಲ್ವಾನ್ ಬಂದನ್ರಿ ಒಬ್ಬ, ಜೋಳದ ಚೀಲ ಉಳ್ಳಾಡ್ಸಿ ಉಳ್ಳಾಡ್ಸಿ ಹತ್ತು ಹೋಗ್ಯಾಕತ್ತಾನಂತ. ಅವನಿಗೆ ಕರಿಬೇಕಂತ ಅದು ನನ್ನ ಹಣೆ ಬರೋ ಬಂದೈತಿ ಇವತ್ತು. ಕರಿಯಮ್ಮಣ್ಣ ಆ ಮಗ ಹಂಗ ಬರಂಗಿಲ್ಲಂತ್ರಿ, ಹಾಡ ಹಚ್ಬೇಕಂತ ಅವಂಗ. ಇಲ್ಲ ನಾವ ಹಾಡ ಹಾಡ್ಬೇಕಂತ, ನಾವ ಹಾಡ ಹಚ್ಚಂತ ಬರ್ತಾನೆ ಸರ್ ವೇದಿಕೆ ಮೇಲೆ. ಒಂದ್ಸರಿ ಜೋರ ಚಪ್ಪಾಳೆಗಳು ಹೊಡ್ರಿ. ಮಾಮ ಟ್ರ್ಯಾಕ್ ಬಿಡ. ಆ ನನ್ನ ಮಗ ಸಿಂಹ ಅಂತೀವ, ಸಿಂಹ ಗೊತ್ನಲ್ಲಿ ಇಲ್ಲಿ ಆಗ್ಯಾನ ಮಗ ಸಿಂಹ ಅಂತ. ಮಾರಿ ನೋಡ್ರಿ, ಒಂದು ಮಾರ್ರಿ ಮುಂಗ್ಲಿ ಮಾರಿ ಆಗೈತೆ ಒಂದು.
ಏ ಇನ್ನೊಂದ್ ಮೈಕ್ ಕೊಡ್ರಿ.
ಏ ಮೈಕ್ ಕೊಡ್ರಿ ಅವಾಗ, ಎಲ್ಲಾರು ಹೊಡಿತಾರ ನೋಡಿ ನಿಮ್ಮನ್ನ.
Hello hello.
ಹಾ ಬಂದ.
ಹಲೋ ಹಲೋ,
ಹಾ
ಏನು ನಿಂದು?
ನಂದ ಅದು.
ಹಾ ಅದು
ಹಾ ಗೋಲ್ ಗುಂಬಜ್ ನಂದ.
ಹಾ ಗೋಳಗುಂಬಜ ನಿಂದೆ ಹಿಡಿದು ಒದ್ದಾರ ನಿನ್ನ.
ಹಾ ಏಯ್ ಹಂಗನ ಬರ್ಲಿ, ಮಂದಿ ಅದಾರ ನನ್ನ ಹೊಡೆದಾರಂತೀನಿ ಮತ್ತೆ.
ನೀ ಯಾರ ಮಗ?
ಹಾ
ಬಹುದೂರ್ ಗಾಂಡು ಮಗ ಅಲ್ಲ ನೀ?
ಏಯ್ ಅಪ್ಪಿ, ಅದು ಬಹುದೂರು ಗಾಂಡು ಅಲ್ಲಪ್ಪ, ಬಹುದೂರು ಗಂಡು ಅದು.
ಹಾ ಬಹುದೂರ್ ಗಾಂಡು, ಬಹುದೂರ್ ಗಾಂಡು.
ಆ ಗಂಡಲೇ ಗಂಡನ.
ಹಾ ಗೊತ್ತಾಯ್ತಳು.
ಹಾ ಇದುಲೇ ಇತ್ತ ಬಾ ಇಲ್ಲಿ.
ಹಾ
ಮೊನ್ನೆ ನಮ್ಮ ಮಗನ ಉಗಾಂಡಕ್ಕೆ ಹೋಗಿದ್ದೆ ಅಂತ ನೀ?
ಎಲ್ಲಿ?
ಉಗಾಂಡಕ್ಕೆ ಹೋಗಿದ್ದೆ ಅಂತ?
ಏ ಉಗಾಂಡ ಅಲ್ಲದು, ಹೈದರಾಬಾದ್.
ಹಾ ಹೈದ್ರಾಬಾದಕ್ಕೆ ಹೋಗಿದ್ದೆ.
ಹಾ
ಹ್ಞೂ ನಾವು ನನಗೆ ತಪ್ಪು ನನಗೆ ತಪ್ಪು ಅನ್ಸಕತ್ತೈತಿಯಪ್ಪ ನಾವು ಹೇಳೋದು. ಹಾ ಹೈದ್ರಾಬಾದಕ್ಕೆ ಹೋಗಿದ್ದು ಏನು ಮಾಡಿ ಬಂದಿ ಅಲ್ಲಿ?
ಹಾ ಆ ನಿಮ್ಮ ಆಯಿ ಗೆಣಸ್ ಕರ್ಯಾಕ ಹೋಗಿದ್ದೆ.
ಏನು ಮಾಡಿ ಬಂದಿ? ಏಯ್ ಹಂಗನ ಬರದೆ ನಮ್ಮ ಈಗ ಎಣಸ ಏನ್ ಇರ್ತಾವ ಬೋಸುಡಿಕೆ.
ಏ ನಿನ್ನವನ ಹುಚ್ಚಳ ಮಗನೇ, ನನ್ನ ಕೈಯ ಸಿಗಬಾರ್ದು ನೋಡಿ.
ಆಯ್ತು ತಪ್ಪಾಯ್ತು.
ಹಾ
ಮೊನ್ನೆ ಡ್ಯಾನ್ಸ್ ಹೊಡೆದು ಬಂದಿ ಅಂತಾರಲ್ಲ ಇಲ್ಲಿ, ಅವಾರ್ಡ್ ಏನ ಕೊಟ್ರಂತ?
ಹೊಡೆದು ಬಂದಿ ನೋ. ಕೊಟ್ಟಾರಲ್ಲ.
ಏನು ಕೊಟ್ರ?
ಏನ್ ಕೊಟ್ಟಾರ ಗೊತ್ತಿಲ್ಲ ನಿನಗ?
ಇಲ್ಲ.
ಬಿಜಾಪುರ ಗೊತ್ತೈತಿಲ್ಲ?
ಹಾ ಗೊತ್ತೈತಿ, ಯಾರಿಗೂ ಗೊತ್ತಿಲ್ಲ? ಬಿಜಾಪುರ ಎಲ್ಲರಿಗೂ ಗೊತ್ತೈತಿಲ್ರಿ, ಎಲ್ಲರಿಗೂ ಗೊತ್ತೈತಿ.
ಬಿಜಾಪುರ ಗೋಳಗುಮ್ಮಟ ಅದು ನನ್ನ ಹೆಸರು ಮ್ಯಾಗ ಐತಿ ನೋಡು.
ಹಾ ಗೋಲ್ ಗುಮ್ಮಟ ಐತಿ, ಅದ್ರ ಕೈ ಕಡೆ.
ಬಿಜಾಪುರ ಗೋಳ್ಗುಮ್ಮಟ ನಂದೇ.
ಬಿಜಾಪುರ ಗೋಲ್ಗುಮಟ್ರ ನಿಂದೆ, ಮ ಜೋಡ್ಕೊಂಡ್ರು ನಿನ್ನ ಇರ್ಬೇಕಲ್ಲ.
ಹಾ. ಏ ನಿಮ್ಮ ಮೌನ ಏನೈತೆ ಆಟ್ ಮಾಡು.
ಹಾ ಏನಾದ ಮಾಡ್ಲೆ? ಏ ವಾಜದನ್ರಿ ಮಗ. ಆಯ್ತೆ ಶಂಕ್ರೆ, ನೀ ಡ್ಯಾನ್ಸ್ ಹೊಡೆದು ಬಂದಿ ಅಂತ ನಾನು ನಂಬಂಗಿಲ್ಲ ಮಗನ.
ಹಾ, ನಂಬಂಗಿಲ್ಲ, ನಂಬೇಕಲ್ಲೇನಿ.
ಆಹಾ, ನಮ್ಮಗ ಸಾತ್ರು ನಂಬಂಗಿಲ್ಲ. ನಾ ನಂಬಕಂದ್ರ ಮಗನ ಈ ವೇದಿಕೆ ಮೇಲೆ ಡ್ಯಾನ್ಸ್ ಹೊಡಿಬೇಕು.
ತಿಂಡ್ಯಾಗ ಹಚ್ಚಲೆ ಹಚ್ಚೋ ಬೋಸುಡಿಕೆ
ಹಾ ಅಂದ್ರ ನಮ್ಮವನ ಮರ್ಯ ಮರ್ಯಾದೆ ಮರ್ಯಾದೆ ಕೊಡು ನಾ ಹಿಂಗ್ಯಾಕೆ ಮಾಡ್ತೆ?
ಹಚ್ಚೋ ನಿಮ್ಮ ಆಯಿ
ಏ ಹಚ್ತೀನಿ, ಇವ್ರ ಕೈಲೇ ಬಯಸ್ಕೊಳ್ಳೋದಾಗಲ್ಲ ಮಗ. ಫಸ್ಟ್ನೇ ಹಾಡ ನಮ್ಮ ಉತ್ತರ ಕರ್ನಾಟಕ ಜವಾರಿ ಜನಪದ ಹಚ್ತೀನಿಲೆ.
ಹಚ್ಚು. ಹಾ ಹಚ್ಚೆ ಹಚ್ಚೋಲೆ.
ಹಾ, ಅದಕ್ಕೆ ಡ್ಯಾನ್ಸ್ ಹೊಡಿಬೇಕು ನೀ. ಹಾ ಬಿಡ ಮಾಮ, ಟ್ರ್ಯಾಕ್ ಬಿಡ ತಮ್ಮ, ಮೈಕ್ ತಮ್ಮ ಇಲ್ಲಿ. ಹಾ ಇಲ್ಲಿ ಬಾಲಿ ಇಲ್ಲಿ. ಏ ಮೈಕ್ ಕೊಡ್ರಿ ಮಗ. ಹಾ ಏ ಅಣ್ಣ ಅಣ್ಣ ನಿಜವಾಗ್ಲೂ ಭಾರಿ ಡ್ಯಾನ್ಸ್ ಹೊಡೆದ ಅಣ್ಣ.
ಹಲೋ ಹಲೋ,
ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ ಹೊಡ್ರಿ.
ಒಂದ್ ಜೋರ ಇವನಿ ಚಪ್ಪಲಿ ಹೊಡ್ರಪ್ಪ ಹೇಳ್ತೀನಿ.
ಏಯ್
ಬೇಡ, ಇಲ್ಲ ಒಂದ್ ಶಾಟ್ ಹೊಡೆದು ನೋಡ್ಬೇಕಿತ್ತು.
ಏಯ್ ನಾ ಚಪ್ಪಾಳೆ ಹೊಡಿದೀನಿ, ಚಪ್ಪಾಳೆ ಹೊಡ್ರಿ ಅಣ್ಣ ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ. ಮಸ್ತ್ ಡ್ಯಾನ್ಸ್ ಹೊಡೆದ.
ನಾ ಏನು ಹೊಯ್ಕೊಳಕತ್ತೀನಿ ಇಲ್ಲಿ, ನಾನು ಚಪ್ಪಲಿಲ್ಲೇ ಹೊಡಿಯಪ್ಪ ಅನ್ನಕತ್ತೀನಿ.
ಹಾ
ಏ ಕಿವುಡ್ ಸುಳೆ ಮಗನೇ, ಕಿವ್ಯಾಗ ಏನ್ ಇಟ್ಕೊಂಡಿ ನೋಡೋಲೆ.
ಅದು ಕೂಕೈತಣ್ಣ.
ಕೂಕೈತ್ಯಾ ತಕ್ಕೋದು.
ಹಾ ತಕೋತೀನಿ.
ಹಾ
ಈ ಡ್ಯಾನ್ಸ್ ಹೊಡೆದು ಭಾರಿ ಕಲ್ತಿಲ್ಲ ನೀನು.
ಹಂಗೈತಿ.
ಏ ಮಸ್ತ್ ಐತ್ಲೆ. ಇದೇ ಥರ ಕಂಟಿನ್ಯೂ ಮಾಡಿ ನೀನು. ಮೈಕಲ್ ಜಾಕ್ಸನ್ ಅವ್ರು ಕಾಕದನ ಗೊತ್ತ ನಾನು, ಕಿಸಗಾಲ ಜಾಕ್ಸನ್
ಹಾ ಗೊತ್ತೈತಲ್ಲ ಮೈಕಲ್ ಜಾಕ್ಸನ್. ಹ್ಞೂ ಆ ಸುಳೆ ಮಗ ಗೊತ್ತೈತಿ.
ಹಂಗನ ಬರ್ಲಿ. ಅವ್ರು ನೃತ್ಯಗಾರರು, ಅವರು ದೊಡ್ಡ ದೊಡ್ಡ ಕಲಾವಿದರು ಅವರು.
ಹಾ ದೊಡ್ಡ ದೊಡ್ಡವ್ರು.
ಹಾ
ಹಾ ದೊಡ್ಡ ದೊಡ್ಡ ಬರ್ತಾರ ಅಂದಂಗಾಯ್ತು.
ಹಾ ದೊಡ್ಡ ದೊಡ್ಡವರು ಎಲ್ಲ ಕರ್ತಾರ.
ಹಾ ಹಾ
ಈಗ ನಾ ನಿನಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರನ್ನ ಸಾಂಗ್ ಹಾಕ್ತೀನಿ ಮಗನ, ಅದಕ್ಕೆ ಡ್ಯಾನ್ಸ್ ಹೊಡಿಬೇಕು ನೀ.
ಹಾ ಅದಕ್ಕ ಹಚ್ಚ ಬೋಸುಡಿಕೆ
ಹಾ ಮರ್ಯ ಮರ್ಯಾದೆ ಕೊಡೋಕ ಇಟ್ಟು ಇಟ್ಟಾಕ ಮರ್ಯಾದೆ ಕರೆಯಕತ್ತಿ.
ಹಚ್ಚೋಲೆ.
ಆಯ್ತು ಓಕೆ ಬಿಡಮ್ಮ ಜಾಕಿ ತಂಬ
ಇಲ್ಲಿ ಇಟ್ಕೊಂಡ್ಯಾ
ಮೈಕಲೇ.
ಮೈಕ
ಇದು ನಿನಗೇನ್ರ ಕು ಹಾ ಗಾವ ಐತಿ.
ಗಾವ ಐತಿಲ್ಲ. ಹಾ ಅದಕ್ಕೆ
ನಿನಗೇನ್ರ ಕುದುರೆ ಚಟದನೇಪ್ಪ?
ಇಲ್ಲ
ಮತ್ತೇನ್ಲಿ ಅದು ಹಿಂಗೆ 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 ಕೊಡ ತೆಗೆದು ಕೊಡ್ತ ನೋಡ್ಲೆ ಒಂದು.
ಹಿಂಗ ಹಿಂಗ ಅಲ್ಲಲೇ, ಹಿಂಗ ಹಿಂಗ ನನ್ನ ಫೇವ್ರೇಟ್ ಸ್ಟೆಪ್ ಅವು.
ಹಾ ಓ ನಿನ್ನ ಫೇವ್ರೆಟ್ ಸ್ಟೆಪ್ ಹಿಂಗೆ ಹಿಂಗೆ.
ಹಾ ಹಿಂಗ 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 ಹಿಂಗ
ಏ ಸಾಕು, ಭಾಳ ನಡ್ಸ್ಬೇಡಪ್ಪ, ಉದುರಿ ಬಿದ್ದವಂತ ಇನ್ನೇನ್ರ.
ಉದ್ರಲ್ಲ ಹೇಳವ ಹಂಗೆಲ್ಲ.
ಹಾ ಭಾರಿ ಭಾರಿ ಹೊಡೆದಿ ಭಾರಿ ಹೊಡೆದಿ.
ಹಾ ಹಾ ಹಂಗೆ ತಾಡ ಗೊತ್ತೈತಿ
ಇವತ್ತು ಮಗನ ಜಾತ್ರೆ ಐತಿ. ಈ ಜಾತ್ರೆ ಸಂಬಂಧ ಆರ್ಕೆಸ್ಟ್ರಾ ಕರ್ಸ್ಯಾರು.
ಗೊತ್ತೈತಿ.
ಈ ಆರ್ಕೆಸ್ಟ್ರಾದಾಗ ನೀವೊಂದು ಭಕ್ತಿ ಗೀತೆ ಡ್ಯಾನ್ಸ್ ಹೊಡಿಬೇಕು ಮಗನ.
ಭಕ್ತಿಗೀತೆ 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 ಕೇಳಿದ್ರ ಅವಳಿ ದೇವ್ರ ನನ್ನ ಮುಂದೆ ಬಂದು ಡ್ಯಾನ್ಸ್ ಹೊಡಿತಾ ನೋಡು.
ಹಾ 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 ಹೆಂಗ್ ಹೊಡಿತಾನ?
ಹಿಂಗ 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 ಹಿಂಗ
ಏ ಒಟ್ಟ ಅಳ್ಳಾಡ್ಸಕ್ ಹೋಗ್ಬೇಡಿ.
ಅಲ್ಲಾಡ್ಸಕ್ ಹೋಗ್ಬಾರ್ದ.
ಬ್ಯಾಡ ಬೇಡ, ನಾ ಹಾಡಸ್ತೀನಿ ಅವಾಗ ಮಾಡಿ ಡ್ಯಾನ್ಸ್.
ಹಂಗಂದೆ ಹಚ್ಚು.
ಹಾ ಹತ್ತು ಮಗನ ಚಂದ ಮಾಡ್ಬೇಕಾ? ಇಲ್ಲಿ ಇಲ್ಲೇ ತಂಬ, ಇಲ್ಲೇ ತಂಬ. ಏ ಎಲ್ಲೇ ಚತ್ತಕ ಹಿಂಗ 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 ತಗದು.
ಏ ಯಾಕೋಲೆ ಏನಾಯ್ತಲೆ? ಏ ನಾ ಹೇಳೋದು ಕೇಳೋಲೆ, ನಾನು ಪೇರಷ್ಟಪ್ಪ ಏನು ಹೊಯ್ಕೊಳಕತ್ತೀನಿ.
ಏ ಎಲ್ಲಿ ಪೇರೋ ಸ್ಟೆಪ್ ತಂದಿಟ್ಟು ಲೇ ನೀನು ಬಾ ಇಲ್ಲಿ.
ಹಾ
ಈಗ ನಿನಗೊಂದು ರೊಮ್ಯಾಂಟಿಕ್ ಸಾಂಗ್ ಹಾಕ್ತೀನಿ ಮಗನ.
ರೊಮ್ಯಾಂಟಿಕ್ ಹಚ್ಚಲೆ.
ಹಾ ಇವ್ರ ಒಟ್ಟರ ಜೊತೆ ಯಾರ ಜೊತೆ ಡ್ಯಾನ್ಸ್ ಹೊಡಿತಿ?
ಆ
ಯಾರ ಜೊತೆ ಡ್ಯಾನ್ಸ್ ಹೊಡಿತಿ?
ಅಲ್ಲಿ ಪಲ್ಲವ ಆಂಟಿ,
ಹಾ ಅಲ್ಲೇ ಏನು
ನಮ್ಮ ಆಂಟಿ ಗೊತ್ತಲ್ಲ.
ಅಟ್ಟೆ ಒಳ್ಳೆ ಹೊಡಿತಾರ ನೋಡಿ ನಿನ್ನ.
ಏ ವಾ ಬ್ಯಾಡ ನೀ ಮುಂದೆ ಬಂದ್ರ
ಹಾ ಸತ್ ಆಯ್ ಅಂತಗ ಆಯ್ ಅಂತವ ಆ ಡಾರ್ಲಿಂಗ್ ಅಂತ.
ಹ್ಞೂ ಡಾರ್ಲಿಂಗ್ ಡಾರ್ಲಿಂಗ್
ಹಾ ನೀನು ಹೊಡೆತ ಕಂಜ ಹೇಳ್ತ ಬಿಟ್ಟ ನಾವ ಇವತ್ತು. ಓಕೆ ಈಗ ಏ ಬರ್ರಿ ಇಲ್ಲಿ ನಿಮ್ಮ ಜೊತೆ ನಿಮ್ಮ ಜೊತೆ.
ನೀ ಒಂದು ಏಟ್ ಹೊಡೆದ್ರ ನಾ ಎಲ್ಲಿ ಬಿದ್ದಿರ್ತೀನೋ ಎಲ್ಲಿಲ್ಲ ಗೊತ್ತೇ ಇಲ್ಲ.
ಹಾ ನಿಮ್ಮ ಜೊತೆ ಡ್ಯಾನ್ಸ್ ಹೊಡಿತಾನ ಒಂದು ರೊಮ್ಯಾಂಟಿಕ್ ಡ್ಯಾನ್ಸ್. ಹಾ ಬಿಡಮ್ಮಮ್ಮ.
ರೊಮ್ಯಾಂಟಿಕ್ ಐತಿದು.
ಹಾ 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 ಅವ ಏನ್ ಮಾಡ್ಬೇಕಂತ ಮಾಡಿದ್ದ ಅದನ್ನ ನೆನಪು ಹರಿಸಿ ಬಿಟ್ಟಿನಿ.
ಏ ಹಾಪ್ ಸುಳೆ ಮಗನ, ಯಾವ ಹಾಡ ಬಂದ್ ಮಾಡಂದ ಒಲೆ ನಿನಗ? ಚಂದ ಆಂಟಿ ಕೂಡ ಡ್ಯಾನ್ಸ್ ಹೊಡ್ಯಾಕು ಬಿಡಲಾಗಿರಲ್ಲ. ಎಲ್ಲಿ ಅವ್ರು ಕಂಡು ಬಿದ್ರು ನಿಮ್ಮ ಅವನು?
ಅಂದ್ರೆ ಅವ್ರ ಜೊತೆ ಡ್ಯಾನ್ಸ್ ಹೊಡಿಬೇಕಂತ ಮಾಡಿದ್ದೆ ನೀನ?
ಏ ಮಣ್ಗಂಡ್ ಮಜಾ. ಓ
ಇದು ಡ್ಯಾನ್ಸ್ ವಿಷಯ ಬ್ಯಾಡ್ಲೆ.
ಹಾ
ಮಾನೇನ ನಾಟಕ ಬರ್ದಿ ಅಂತಲ್ಲೇ ಮಗನ?
ಏ ನಾಟಕ ಬರ್ದಿಲ್ಲ, ಗೊತ್ತಿಲ್ಲೇನು?
ಯಾವ್ಯಾವ ಬರ್ದಿ? ಇಲ್ಲಪ್ಪ ಗೊತ್ತಿಲ್ಲ ನನಗೆ.
ಕೇಳ್ತೇನು?
ಹಾ
ಮನಗಂಡದವಲ್ಲ ನಾಟಕ ನೋಡು ನೀ.
ಯಾವುದಲ್ಲಿ? ಹಾ ಫಸ್ಟ್ನೇ ನಾಟಕ ಯಾವುದು?
ಹಾ ಫಸ್ಟ್ನೇ ನಾಟಕ, ಫಸ್ಟ್ನೇ ನಾಟಕ ಗೊತ್ತಿಲ್ಲೇನು?
ಹಾ ಇಲ್ಲ.
ಫಸ್ಟ್ನೇ ನಾಟಕ ಕೇಳ್ರೆ ಅಂಜಿ ಹೇಳ್ತೀನಿ,
ಏ ಹೇಳೋದು ಬೇಡಪ್ಪ.
ಹೇಳ್ಬೇಕಿಲ್ಲ?
ಏ ಇಲ್ಲ ಇಲ್ಲ ಬೇಡ.
ಬೇಡ.
ಹಾ
ಫಸ್ಟ್ನೇ ನಾಟಕ ಯಾವ್ದು ಗೊತ್ತಿರ್ಲಿ?
ಹಾ ಹೇಳ.
ಹಾರಿ ಬಂದ ಹನುಮಂತ.
ಎಲ್ಲಿ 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 ಅದ? ಎಲ್ಲಿ? ಇಲ್ಲೇ ವಜನ್ ಎಲ್ಲಿ ಅದನ?
ಅಲ್ಲಿ ಟವರ್ ಕಂಬದಾಗ ಕೂತ ನೋಡು.
ಹೇ ಅಲ್ಲೆಲ್ಲ ಕುಂತಾನ ಅಲ್ಲೇ.
ಏ ನಿಮ್ಮ ಅವನ ನಾಟಕ ಹೆಸರು ಬದ್ಮಾಸ.
ಓ ನಾಟಕ ಹೆಸರು ಹಾರಿ ಬಂದ ಹನುಮಂತ.
ಹಾರು ಬಂದ ಹನುಮಂತವ.
ಭಾರಿ ಐತಿ ಭಾರಿ ಐತಿ ಭಾರಿ ಐತಿ.
ಹಂಗೈತಿ.
ಎರಡನೇದೇ ಓದ್ಲಿ.
ಎರಡನೇದು ಎರಡನೇದು ಕೇಳ್ರೆ ಗಂಡು ಗೊಬ್ಬರ ಇದೀನಿ.
ಹಾ ಗಂಡು ಗೊಬ್ಬರ ಹಾಕಿನಿ.
ಹಾ
ಆಯ್ತು ಹೇಳೇ ಬಿಡ್ಲಿ, ಅವನು ಅವ್ನು ಬೇಕಾದಿರ್ಲದು.
ಅಯ್ಯ ಭಾರಿ ಐತಲ್ಲ ನಾಟಕ.
ಹಾ
ಜೋತ ಬಿದ್ದ ನಾಗರಾವ.
ಎಲ್ಲಿ ಬಿತ್ತು ತೋರ್ಸು. ಎಲ್ಲಿ?
ಎಲ್ಲೈತ್ ನೋಡು, ಎಲ್ಲೈತಲ್ಲ ಇದೆ
ಏಯ್ ಏನಿದು?
ನಾಗರಾವ.
ಇದು
ಏ ನಿಮ್ಮ ಆಯಿ ನಾಟಕ ಹೆಸರು ಬಸುಡಿಕೆ.
ಓ ನಾಟಕ ಹೆಸರು ಜೋತು ಬಿದ್ದ ಹಾವು,
ಜೋತ ಬಿದ್ದ ನಾಗರಾವ ಲೇ ನಾಗರಾವ.
ನಾಗರ ಹಾವು.
ಹಾ ನಾಗರಾವ
ಏ ವಾಚೈತ್ ವಾಚೈತ್. ಮೂರನೇ ನಾಟಕ ಹೋದ್ಲೆ.
ಬಿಟ್ರ ಮೂರನೇ ನಾಟಕ, ಮೂರನೇ ನಾಟಕ ಗೊತ್ತಿಲ್ಲೇನು?
ಹಾ ಇಲ್ಲ.
ನೀ ಅವನೇ ಹುಟ್ಟಿ.
ಏಯ್ ಏನು ಮಾತಾಡ್ತೀವಿ? ಮಂದಿ ಕುಂತಾರ ಹೋದ್ ಸುಳಿ ಮಗನ ಹೊಡಿದಾರ ನನಗೆ.
ಏ ಹಾಪ್ ಸುಳೆ ಮಗನ, ನೀ ಯಾರಿಗೆ ಹುಟ್ಟಿ ಹೇಳು?
ಏನು ಮರಿ ಹಿಂಗೆ ಕೇಳಕತ್ನಲ್ಲಿ. ನಾ ನಮ್ಮ ಅಪ್ಪ ಹುಟ್ಟಿನ್ಲಿ.
ನೀ ನಿಮ್ಮ ಅಪ್ಪಗೆ ಹುಟ್ಟು. ಯಾರ ಪೆಂಡ್ರಿಕ ಹುಟ್ಟಿರ್ತಾರೇನು? ಎಲ್ಲರೂ ಅವ್ರ ಅಪ್ಪಗೆ ಹುಟ್ಟಿರ್ತಾರ.
ಹಾ.
ನಾಟಕ ಹೆಸರು ನೀ ಯಾರಿಗೆ ಹುಟ್ಟಿ?
ಓ, ನಾಟಕ ಸುರ್ನಿಯರು ಹುಟ್ಟಿ.
ಹ್ಞೂ, ನೀ ಯಾರಿಗೆ ಹುಟ್ಟಿ?
ನಾ ನಮ್ಮ ಅಪ್ಪ ಹುಟ್ಟಿನ ಒಲೆ.
ಹ್ಞೂ, ಮತ್ತ ನಿಮ್ಮ ಅಪ್ಪಗೆ ಹುಟ್ಟಿ, ಯಾರಿಗೆ ಹುಟ್ಟಿ? ಹಾ.
ಆಯ್ತು, ಹೋಲಿ ಬಿಡ್ಲಿ.
ಹಾ.
ಇವತ್ತ ನಾ ಆಕಿ ಪ್ರಪೋಸ್ ಮಾಡ್ತೀನಿ.
ಹಾ. ಯಾರಿಗೆ?
ಹಾ, ಅಲ್ಲಿ ಕೂತಾರಲ್ಲ.
ಹೆಸರು ಹೇಳಲ್ಲ.
ಹಾ, ಲಕ್ಷ್ಮಿಗೆ.
ಹೆಸರು ಹೇಳಲ್ಲ. ಲಕ್ಷ್ಮಿಗೆ.
ಹಾ.
ಹಾ.
ನೀ ಮಗನ ಹಾಡಾಡ್ಬೇಕು.
ಅದಕ್ಕ ಚಂದಂದು ಏ ಹಾಡ್ತೀನಲ್ಲೋ.
ಹಾ, ಚಂದದ ಕಾಡ್ಬೇಕು. ಒಟ್ಟು ಹುಡುಗಿ ಮೆಚ್ಚಿ ನನ್ನಿಂದ ಬೆನ್ನ ಹತ್ತಿ ಬರ್ಬೇಕು ಹಂಗುಗಿ.
ನಿನ್ನ ಬ್ಯಾನ್ ಹತ್ತಿ ಬರ್ತಾಳೆ ಹೇಳಕ್ಕೆ.
ಹಾ, ಬಾ ಲಕ್ಷ್ಮಿ ಬಾ, ಇಲ್ಲ ನೀ ಬಾ, ಯಾರೊಬ್ರು ಬರ್ರಿ.
ಚಲೋ ಹಾಡ ಹಾಡಮ್ರೆ.
ಹಾ, ನಾ ಪ್ರಪೋಸ್ ಮಾಡ್ತೀನಿ ಈಗೀಗೆ.
ಯಾರಿಗೆ? ಕಾಲ್ ಮರಿ ಹರಿತಾವು.
ಯಾಕ?
ಯಾರಿಗೆ ಹೇಳಿದಿನಿ? ಹಾ, ಆಕಿನ್ ಕರ್ಕೊಂಬ.
ಲಕ್ಷ್ಮಿಗೆ ಹೇಳಿದ್ದೆ. ಯಾಕೆ ಈಕಿ ಬೇಡ?
ನಾ ನಿನ್ ಲವರ್ ಅದೀನಿಲ್ಲ.
ಕೇಳದೇನು?
ಆ
ಕೇಳದೆ ಆಕೆ ನನ್ ಲವರ್ ಅದ.
ಅದಕ್ಕೆ
ಹೇಳ ಅವನಿಗೆ ಮತ್ತೆ.
ನೀ ಇನ್ನೊಂದು ಮೈಕ್ ತಂಬ.
ಏ ಬೇಡ, ಏ ಲಕ್ಷ್ಮಿ ಬಾ, ನಿನಗ ಮಾಡ್ತೀನಿ ಬಾ ನಾವು.
ಏ ಲಕ್ಷ್ಮೀ ಬಾಯ್ಲಿ.
ಬಾ.
ಹಲೋ.
ನಾ ಒಟ್ಟು ಲಕ್ಷ್ಮಿಗೆ ಮಾಡವ ಪ್ರಪೋಸ್ ಅಲ್ಲೇ
ಏ ಯಾಕ?
ಮತ್ ನನ್ನೇ ಕೇಳ್ಕೊಂಬಂದಿ.
ಪ್ರಪೋಸ. ಹಾ, ಇಲ್ಲಿಂದ್ರ ಇಲ್ಲಿ.
ಎಲ್ಲಿ? ಇಲ್ಲಿ ಮುಂದೆ ನಡಿ ಮುಂದೆ.
ಹಾ, ಈಗ ಪ್ರಪೋ ಹಾ ಈಗ ಪ್ರಪೋಸ್ ಮಾಡ್.
ಏ ಕಡ್ಬಾ ನೀ, ಕಡ್ಬಾ.
ಏ, ಆ ಕಡೆ ಒಂದ್ ಜರ ಸರಿ ನೀ. ಹಾ ಅಣ್ಣ.
ಸರಿ ನೀ ಚಂದಂದ ಹಾಡ ಹಾಡ್ಬೇಕ್ ನಾ.
ಹಾ
ಹಾ, ಚಂದ ಪ್ರಪೋಸ್ ಮಾಡ್ಬೇಕಾ ನೀ?
ಹಾ, ಚಂದ ಮಾಡ್ತೀನಿ.
ಹಾ ಹಾ.
ಮಾಡ್ಲೆ? ಹಾ, I love.
ಮರಳಿ ಬಾರದೂರಿಗೆ ನಿನ್ನ ಪಯಣ ಪಯಣ.
ಏ, ನಿನ್ನ ಪಯಣ.
ಅಣ್ಣ ಸತ್ತಿಲ್ಲ ಅಣ್ಣ, ನಾನು ಬದುಕಿನ.
ಯಾಕ ಚಂದಂದು
ಚಂದ ಆಡ್ಬೇಕು. ಹಾ
ಈಗ ಹಾಡ್ತಿ ಮಾಡ.
ಡಿಫ್ರೆಂಟ್.
ಹಾ, ಡಿಫ್ರೆಂಟ್.
ಆಯ್ತು,
ಹಾ, ಜರ ಹಿಂದೆ ಸರಿ.
ಈಗ ಹಾಡ್ತಿ ನೋಡು.
ಸ್ವಲ್ಪ ಹಿಂದಕ್ಕೆ ಸರಿ.
ಹಾ, ಮಾಡ್ಲೆ?
ಹಾ.
I love
ನಮ್ಮ ಊರ ದೀಪ ಹಾರಿ ಹೋಯಿತಲ್ಲ.
ಆರಿ
ಸತ್ ಸತ್ತಿನ
ಸತ್ತಿನ ನೀ ಸತ್ತಿನ.
ಅಣ್ಣ, ಚಂದ ನಡಬೇಕು.
ಅಲ್ಲ,
ಚಂದಂದು
ಹುಡುಗಿ ನನ್ನ ಮೆಚ್ಚಿ ಹಿಂದೆ ಬರಂಗ ಆಡ್ಬೇಕು.
ಮೆಚ್ಚಿ ಬರ್ಬೇಕು ನೀನ್ ಹಿಂದ.
ಹಾ
ಎಲ್ಲಿ ಕರ್ಕೊಂಬಂದಿ ಬಾವಾಗ?
ಅಲೇ ಏ ನೀನ್ ಅವನ ಟುಣುಕ್ ಬೇಡ, ಹಿಂದೆ ಜಿಗಿದಿತ್ತು
ಹಿಡ್ಯಾಕ ಅಣ್ಣಗಳು ಹಿಂದ ಮತ್ತ.
ಪಾಪ. ಹಾ, ಸುಮ್ಮರ್ತೀನಿ.
ಹಾ, ಮಾಡ್ಲಾ ಅಣ್ಣ?
ಹಾ, ಮಾಡ.
ಹಾ.
I love.
ಬೆಟ್ಟದಂತ ಮನಸ್ಸು ಇವಂದು ಉದರಿತು.
ಅಂತ ಮಾಡ. ನೂರು ಇನ್ನು.
ನಂದೇನು ಉದುರ್ಸಾಕ್ ನಿಂತಿಲಿ
ಏ ನಿನ್ನ ಅವನ ಕೂದಲ
ಕು
ಅವ್ ಇಸ ಅದಾವ, ಏನ್ ಮಾಡೋದು ಅವನು?
ನೀ ಚಂದ ನಡ್ಬೇಕಪ್ಪಿ.
ಏನತ್ತ?
ಚಂದಂದು
ನಾವಿಬ್ರು ಲವರ್ಸ್ ಅದೇವಪ್ಪಿ.
ಲವರ್ಸ
ಹಾ, ಚಂದ ಹೋಗಿ.
ನಮ್ಮಂಗ್ ಲವ್ ಮಾಡಾಕೆ.
ಚಂದಂದ ಚಂದಂದ ಅಂತ ಇದೆ ಅಲ್ಲೇ ಮತ್ತೊಂದು.
ಹಾ,
ಹಾ ಹಾ.
ಚಲೋ ಮಾಡ್ಲ್ಯಾ?
ಲಕ್ಷ್ಮಿ.
ಏ ನಿನ್ನ ಅವನ ಹಾಪ್ ಸುಳೆ ಮಗನೇ, ಸೀದಾ ಪ್ರಪೋಸ್ ಮಾಡು.
ಏ ದೂರ ನಿಂದ್ರ,
ಹಾ ಹಾ
ಹಾ,
ಮೊಣಕಾಲೂರಿ ಮಾಡು.
ಹಾ I love
ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮದ ಅನುಬಂಧ.
ಜನುಮ ಜನುಮಗಳ ಅನುಬಂಧ.
ಬೇಡ, ಇಕ್ರು ಬೇಡ, ಇಕ್ರು ಬೇಡ, ಇಬ್ರು ನೀರ ತಗೊಂಡು ಹೋಗ್ಬಿಡಲಿ. ನಾವು ಅಲ್ಲೇ ಯಾರೂ ಅಲ್ಲಿ ನಾನು.
ಯಾಕ?
ಏ ನಾ ಒಬ್ಬಕ್ಕೆ ಸಾಕಪ್ಪ ಇವನಿಗೆ. ಏ ನಾ ಒಬ್ಬಕ್ಕೆ ಸಾಕಿಲ್ಲ ಹೇಳ ಅವನಿಗೆ ಈಗ.
ಹಾ, ನೀವು ಒಬ್ಬೇಕೆ ಸಾಕು, ಕುಂದರ್ ಹೋಗಲ್ಲಿ. ಹಾ, ನಾನು ಗೆನಸ್ಕರ್ಲೆ, ನಾನು ಹೋತ್ನಿ.
ಹಾ ಹೋಗ.
ಓಕೆ, thank you ಅಂತ ಹೇಳ್ತಾ, ಏನೇ ಮಾಡಿದ್ರು ನಿಮ್ಮ ಪ್ರೀತಿಗಾಗಿ, ನಿಮ್ಮ ಚಪ್ಪಳೆಗಾಗಿ ಅಂತ ಹೇಳ್ತಾ.
ಅವ್ರ ಅಚಕ್ ಕಿಚಕ್ ಇನ್ನೂ ಲಗ್ನ ಆಗ್ಲಾರ್ದ ಹುಡುಗರು ಕುಂತವು.
ಇಲ್ಲ ಬಾ.
ಏಯ್
ಅಯ್ಯೋ, ಈಗ ನಾ ಒಂದತ್ತೆ ಅಣ್ಣತೆಗೆ ಸ್ಟಾರ್ಟ್ ಮಾಡ್ಬಿಟ್ರ ಇವ್ರ.
ಯಾಕೋ ಯಾಕೋ ಕಮ್ಮಿ ಮಾಡ.
ಇಟ್ಟು ಡೇಂಜರ್ ಅದಾರ ಈಗಿನ ಕಾಲ ಮಂದಿ.
ಹಾ ಮಾತಾಡ್ರಿ, ಈಗ ಏನ್ ಮಾತಾಡ್ತೀರಿ ಮಾತಾಡ್ರಿ.
ಆ ನೋಡಿಲ್ಲ, ನಾವು ಬಸ್ನ್ಯಾಗ ಜಾಗ ಬಿಟ್ಟಿಲ್ಲ ನಿಮಗ. ನೋಡಿಲ್ಲ, ಎಲ್ಲಿ ನೋಡಿದ್ರು ನಮ್ಮ ಮಂದಿನ.
ಅಪ್ಪಿ
ಬಾ, ನಾವೇನು ಮಾತಾಡಿಲ್ವಾ?
ಎಲ್ರು ಆರಾಮದಿರಿ ಅಣ್ಣ?
ಹಾ,
ನಮ್ಮ ಚಾಲುಕ್ಯರ ನಾಡು, ನಮ್ಮ ಬದಾಮಿ ತಾಲೂಕಿನ ಹೆಮ್ಮೆಯ ಹಲಕುರ್ಕಿ ಗ್ರಾಮದ ದಿಗಂಬರೇಶ್ವರ ಜಾತ್ರಾ ಮಹೋತ್ಸವದ ಒಂದು ಅದ್ದೂರಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ನಮ್ಮ ತಂಡದಿಂದ ಸ್ವಾಗತ ಕೋರ್ತಾ, ಎಲ್ಲರೂ ಆರಾಮದಿರಿ ಹುಲಿಗಳ?
ನಾಡು, ಹಾ ಹಾ ಹ್ಞೂ ಇವ ಇವು ಹುಲಿಗುಳ ನೀವು? ಓಯ್,
ಹೇಳೋದು ಬಾಂಕ
ನಾನು ನಾನು ನಮ್ಮ ತಂಗಿ ಕೈಯಾಗ ಯಾರು ಪುರಾಟ ಆಗಲ್ಲ. ಆಹಾ, ಓಯ್ ಓಯ್, ಬಾವಿ ಬಾವಿ. ಹಾ
ಎಲ್ಲ ನಿಮ್ಮ ತಂಗಿದ ನಿಂದ ಎಲ್ಲರ ಹವಾ ಆಗಿರ್ಬೇಕ.
ಹಾ ಹಾ
ಆದ್ರೆ ಇಲ್ಲಿ ಬದಾಮಿ ತಾಲೂಕಿನಾಗ ಆಗೋದು ಬಹಳ ಕಷ್ಟ ಐತಿ.
ಯಾರಿ ಯಾರಿಗೂ ಅಂಜವಾಸ.
ಪ್ರೀತಿಯಿಂದ ಬಂದ್ರೆ ಬದಾಮಿ ಹಾಲು ಕೊಡ್ತೀವಿ,
ಹಾ, ಪ್ರೀತಿಯಿಂದ ಬಂದ್ರ.
ಪ್ರೀತಿಯಿಂದ ಬಂದ್ರೆ ಬದಾಮಿ ಹಾಲು ಕೊಡ್ತೀವಿ.
ಹಾ, ದೇಶ.
ಬ್ಯಾರೆ ತರದಿಂದ ಬಂದ್ರೆ ಬಗ್
ಏನಾರು ಮಾ
ಬಹಳ ಖುಷಿ ವಿಚಾರ ಅಣ್ಣ. ಆ, ಯಾಕಂದ್ರ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡ್ರಿ. ಹಲಕುರ್ಕಿ ಕಾರ್ಯಕ್ರಮ ಅಂದ ತಕ್ಷಣ ಬ್ಯಾರೆ ಕಡೆ ಇದ್ದ ಕಾರ್ಯಕ್ರಮಗಳನ್ನೆಲ್ಲ ಬಿಟ್ಟು ಇಲ್ಲಿಗೆ ಯಾಕೆ ಬಂದೀನಿ ಅನ್ನೋದು ಉದ್ದೇಶ ಅದ ರೀ ಅಣ್ಣ. ಈ ಮೈ ತಾಲೂಕ ಹಾಡೋಣ್ರಿ ಅಣ್ಣ ಹಂಗಾರ
ಅದು ಸೌಂಡ್ ಬಿಟ್ಟು ನಿಲ್ಲ ಅನ್ನು,
ಮೊದಲಿರುತ್ತದ.
ಯಾರು ಕೇಳಲ್ಲ ಹೇಳು ಪ್ಲೀಸ್. ದಯವಿಟ್ಟು ಸೌಂಡ್ ಬಿಟ್ಟು ಸರೀರಿ, ಅಲ್ಲಿ ಮುಂದೆ ಯಾರಿಗೇನು ಕೇಳಲ್ಲ. ದಯವಿಟ್ಟು ಸ್ವಲ್ಪ ಸೌಂಡ್ ಬಿಟ್ಟು ಸರೀರಿ ಪ್ಲೀಸ್, ದಯವಿಟ್ಟು. ಅಲ್ಲಿ ಹಿಂದೆ ಯಾರಿಗೇನು ಕೇಳಲ್ಲ, ದಯವಿಟ್ಟು.
ಓಕೆ, ಚಪ್ಪಾಳೆ ಹೊಡೆಸ್ತೀವಿ.
ಹಾ
ಅವಿ ಅವ್ರ ಮಂದಿ ಕೈಲೇ ಚಪ್ಪಾಳೆ ಹಾಕಿ ಹಾಕಿನ.
ಚಪ್ಪಾಳೆ ಹೊಡಿಸ್ಬೇಕು ಯಾಕೆ ಯಾಕ?
ಹಾ ಹಾ, ಫಸ್ಟ್ ನಮ್ಮ ಮಂದಿ ಕೈಲೇ ಹೊಡೆಸ್.
ಹಾ
ಆ ಬರ್ಲಿ ನಮ್ಮ ಹೆಣ್ಮಕ್ಳು ಚಪ್ಪಾಳೆ. ಹೌದಾ ಹುಲಿ?
ಏ ಯವ್ವ ಬಿಡ್ರಿ,
ಹಾ, ಯಾಕ ಇಲ್ ಬಾ,
ಏ ಎದ್ದು ಬಿಟ್ರ ಅಲ್ಲೇ ಐದ್ ದಿನ ಆತ ಜಾತ್ರೆ ಆತ್ ಮುಗಿತ್, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಯಾಕ ಹಾ
ಮತ್ತೆ ಈಕಿನ ಮಾತು ಕೇಳಿ ಕೈ ಎತ್ತೈತಿ ಬಿಡ್ತಾರೆ ಇವ್ರು.
ಕೇಳಿಲ್ಲ, ನಾವಾಗಲೇ ಐತಿ.
ಹಾ ನಂಬುದು ಹೆಂಗೈತಿ ಕೇಳ ಗರ್ಜನೆ.
ಹಾ,
ಏ ದೋಸ್ತ್ಗಳೇ,
ಅಯ್ ಲೈ ತಿಂಡೆ ತಿಂಡೆ ನಿಮ್ದು, ನಾವು ಬರೀ ಚಪ್ಪಾಳೆ ಅಂತೀವಿ.
ಏಯ್ ಎಲ್ಲರ ಏನಾರ ಕೇಳ, ಬಾದಾಮಿ ತಾಲೂಕಿನ ಮಂದಿಗೆ ತಿಂಡಿ ಗಿಂಡಿ ಅಂದಿ ಗಿಂಡಿ ಕಾಣಲ್ಲ.
ಹೋಯ್ ಆವಿ.
ನಾವ್ ಏನ್ರ ಸೌಂಡ್ ಅವಾಜ್ ಗಿವಾಜ್ ಮಾಡಕತ್ರಿ ಕಿತ್ತೂರಾಣಿ ಚಮ್ಮ ನಾವು ಕಡ್ದ
ಏ ಅವ್ವ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ ಇಬ್ಬರಿಗೂ, ಆ ಮಹನೀಯರ ಹೆಸರು ತೆಗಿಬೇಡ್ರಿ.
ಹಾ,
ಯಾಕ ಯಾಕ?
ತಡಿ ತಡಿ,
ಹಾ,
ಅವರು ದೇಶಕ್ಕೋಸ್ಕರ ತಮ್ಮ ಪ್ರಾಣ ಮುಡಿಪಿಟ್ರು.
ನಾವು ನಿಮ್ಮ ಸಂಬಂಧ
ನೀವು ಲವ್ ಮಾಡಿ ಮಾಡಿ ನಮ್ಮ ಹುಡುಗರು ಗೋರಿ ಕಟ್ಟಾತೀರಿ ನೀವು.
ನಾವೇನ್ ಮಾಡೀವಿ? ನಾವೇನ್ ಮಾಡೀವಿ?
ಅದು ಅಲ್ಲ, ಗೋರಿ ಕಟ್ತೇವಲ್ಲ ಮುಂದ್ ಮತ್ ಇತಿಹಾಸ ಆಗುತ್ತ ಮುಂದದು.
ಹಾ
ಹೌದಿಲ್ಲ ಅಕ್ಕ?
ಹಾ ಹೌದು,
ಇತಿಹಾಸ ಇತಿಹಾಸ
ಅಪಿ, ಇತಿಹಾಸ ಆಗಿದ್ದೆಲ್ಲ ನಮ್ಮ ತಾಜ್ ಮಹಲ್ ಕಟ್ಟಿದ್ಯಾರು, ಬಿಜಾಪುರ ಗೋಳಗುಮ್ಮಟ ಕಟ್ಟಿದ್ಯಾರ, ಗಣಮಕ್ಕಳ ಇತಿಹಾಸ ಆಗೈತಿ.
ನಾವು ಮ ತಡಿ, ನಾವು ಮನ್ಸಲ್ಲಿ ಕಟ್ಟಿವಿಲ್ಲ ಬಾ.
ಹೌದು,
ಇಲ್ಲ ಬಾ. ಏ ಅಣ್ಣ, ನನಗೊಂದು ಏ ತಡಿಯೋ ನಿನ್ನ ಅವನ, ನನಗೊಂದು ಡೌಟ್ ಐತಿ, ಕ್ಲಿಯರ್ ಮಾಡ್ರಿ ನೀವು.
ಮನಸ್ ಕೊಟ್ಟಿ ನಾವು.
ಹಾ ಹೇಳ,
ಏ ಹುಲಿ, ಏ ಅವಿ, ಏ ಹುಡುಗಿದ,
ಹಾ ಹೇಳ ಹೇಳ.
ಏ ಅವಿ, ಆ ಮೊಬೈಲ್ನಾಗ ಆ ಕ್ಯಾಮ್ರಾದಾಗ ಈ ಫಿಗರ್ ಹಿಡಿಸುತ್ತಾನ?
ಹಾ
ಏ ಅಕ್ಕ, ನೀ ನಾ ಇಲ್ಲ ಎದಕ್ ಹೋಗತಿ ಹಿಂದ? ನೀ ಯಾವತ್ತೂ ಮುಂದೆ
ಏ
ಆವಿ
ನಿಂದಿರ್ಬೇಕು.
ಏ ಅವಳಿಲ್ವಾ ಬಾಕನೆ ಬಾ
ಆವಿ ಆವಿ
ಅವಿ.
ಅಕ್ಕ ಅಳಬೇಡ
ಮಾಮ
ಇವತ್ತೇನು ಸೌಂಡ್ ಮಾಮನು ಸೇಮ್ ಸೈಜ ತಂದಿಯಲ್ಲ.
ಆವಿ ಮಾಮ.
ಮಾಮ ಅನ್ಬಾಡ, ನಿನ್ ಕೈ ಮುಗಿತ್ನಿ.
ಅಕ್ಕ, ಸಮಾಧಾನ ಮಾಡ್ಕೋ.
ಯಾಕ
ಮಾಮ ಅಂದಂದ ಎರಡು ಎಕರೆ ಹೊಲ ಅಳಗಾಲ್ ಹಿಡಿಸಿರೀಗ.
ಏನ್ ಕೊಡ್ಸ್ಯಾನ? ಇವು ನಾಲ್ಕು ಡ್ರೆಸ್, ಇದೊಂದು ತಾಳಿ ಚೈನ್ ಬಿಟ್ರಿ ಬೆ.
ಅಪಿ ಇದು ನಂದಲ್ಲ,
ಏನು ಕೊಟ್ಟಿಲ್ಲ ಅವ್ರು.
ಹೆಂಗ
ಇನ್ನೊಬ್ಬರ ಆಸ್ತಿಗೆ ಆಸೆ ಪಡೋ ಮಗ ಅಲ್ಲ.
ಅಯ್ಯೋ ಎಂತ ಮಾತಿದ ಸುಮ್ಮರು ಎಲ್ಲ ಏನ್ ಸುಳ್ಳ.
ಏ ಅರ್ಧ ಎಕರೆ ಹೊಲ ಐತೆ ಅಟ್ಟ, ಅದ್ರಾಗ ಬಾಳೆ ಮಾಡೋಣ, ಇನ್ನೊಬ್ಬರ ಹೊಲ ಕಾಲಿಡೋದಿಲ್ಲ.
ನಮ್ಮ ಒತ್ತಿ ಹಾಕಿದ್ರ ಮಾಡ್ತಿಲ್ಲ.
ಒತ್ತಿ ಗಿತ್ತಿ ಕೊಟ್ರು ಮಾಡೋ ಮಕ್ಕಳಲ್ಲ ನಾವು, ಪೂರ ಕರುದಿನ ಕೊಡ್ಬೇಕು ಕೊಟ್ರತ್ತಾಗ.
ಈಗ ಹೆಂಗೀಗ ನಾ ನೋಡಿಲ್ಲ, ಇಷ್ಟೆಲ್ಲ ಇವ್ರು ಚೀರಾಡ್ತಾರಲ್ಲ, ನಾವು ರೊಟ್ಟಿ ಮಾಡಿ ಹಾಕಿವಿ ಇಲ್ಲಿ ನಿಮಗೆ.
ಏ ಅಕ್ಕ,
ಏ ಅಣ್ಣ, ಅಯ್ಯೋ ಅವ್ರ ಮುಗಿಲ್ ತಡಿ, ನಾವ್ ಇಕ್ಕಟ್ ಮಾತಾಡ.
ಅಣ್ಣ ಜಗ ಬೇಡ್ರ.
ಇಲ್ಲ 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 ತಗೋ, ಇಲ್ಲ ಇಲ್ಲ ಬಾ.
ಇಲ್ಲಿ ಬೈದಾತ ಬಾ, ಜೀವನದಾಗ ಒಮ್ಮೆ ಮುಂದಕ್ಕೆ ಬಾ.
ಏ ಅಕ್ಕ ಮುಂದೆ ನಿಂದಿರ್ಬೇಕು, ನೀನ್ ಅಂಜಬೇಡ, ನಾ ಅದೀನಿ.
ಏಯ್ ಮತ್ ಮುಂದಕ್ಕಂತ ಅತ್ತಾಗ ಹಾದಿರಿ, ಸೌಂಡ್ ಅವನ ಕೈ ಸಿಕ್ಕರು ಹೊಳ್ಳಿ ಬರೋದೇ ಇಲ್ಲ ನೀವು.
ಯಾರು ದಂಡ ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಗಂಡಿಗೆ
ಸಾಧ್ಯನೇ ಇಲ್ಲ. ಹಾ ದಾಳಿಗೆ ಎದರ್ಲಿಲ್ಲ.
ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ. ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯರಿಗೆ ಹೆದರ್ತೀವಿ ನಾವು.
ಗಂಡಿಗೆ ಹೆದರ್ತೀವಿ.
ಲಿಪ್ಟಿಕ್ ತಂಟಕ್ ಬರಕ್ ಹೋಗ್ಬೇಡ್ರಿ, ನಮ್ದು ಯಾವತ್ತು ಬ್ರ್ಯಾಂಡ್. ಲಿಪ್ಟಿಕ್ ತಂಟಕ್ ಬಂದ್ರ ನಾವು ಸುಮ್ಮನೆ ಇರಂಗಿಲ್ಲ.
ಆ
ಎಷ್ಟು ರೂಪಾಯಿ ಕೊಟ್ರಿ
ಮತ್ತೆ ನಾವು ನಾವು ಸಾವಿರ ರೂಪಾಯಿ ಯೂಸ್ ಮಾಡ್ತೀವಿ
ಆ ಒನ್
ಅಣ್ಣ?
ಲಿಪ್ಟಿಕ್.
ದೋಸ್ತ ಇಲ್ಲೇ ವಿಚಾರ ಮಾಡು ದೋಸ್ತ ನೀ.
ಏನು?
ಐದು ರೂಪಾಯಿ ವಿಮಾಲ ತಗೋಬೇಕಾದ್ರೆ ಹಿಂದೆ ಮುಂದೆ ನೋಡ್ತೀವಿ ನಾವು.
ಹಾ
ಸಾವಿರ ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತಾರಂದ್ರೆ ಇವ್ರ ತುಟಿ ಎಟ್ಟು ಹದಿಗೆಟ್ಟು ಹೈದರಾಬಾದ್ ಆಗಿರ್ಬೇಕು.
ಇಲ್ಲ.
ಅಪಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್,
ಯಾವ್ಯಾವ್ದು?
ಯಾವುದು?
ಈ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಹಾ ಯಾವ್ಯಾವ್ದು?
ಅದನ್ ಬಿಟ್ರೆ ಯಾ ಹೀರೋನು ಇಲ್ಲ, ಯಾ ಹೀರೋಯಿನೂ ಇಲ್ಲ. ಮತ್ತ ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು, ಇವ ಎರಡು ಬ್ರ್ಯಾಂಡ್.
ಅದಕ್ಕಂತ ನಾನು ಏನಿಲ್ಲ, ಅದಕ್ಕ ನಾನು ನೌಕರಿದವನ್ ಮದುವೆ ಆಗೀನಿ.
ಹಾ ಸಾಫ್ಟ್ವೇರ್ ಇಂಜಿನಿಯರಿಂಗ್.
ನಮ್ಮ ತಂಗಿಗೂ ನಮ್ಮ ತಂಗಿಗೂ ನೌಕರಿದವಂಗೂ ಕೊಡೋದು.
ಅಲ್ಲಿ ಯಾಕೆ ಸುಮ್ಮನೆ ನನಗೆ ಬಿ ಪಿ ರೇಸ್ ಮಾಡಿ ಹರಿದು ಹನ್ನೆರಡು ಮಾಡ್ಕೊಂತೀರಿ?
ಹಾ ಎರಡೆರಡು ಲಕ್ಷ ಎರಡೆರಡು ಲಕ್ಷ ಪಗಾರ.
ಪಗ
ಏಯ್ ಯಾಕೆ ಸುಮ್ಮನೆ ಸಿಗಬಾರ್ದ ಸಿಗ ಬಾಂಕ್ ಅನ್ಸ್ಕೊಂತೀರಿ?
ಹಾ
ಅವಿ ಅನ್ಸೋದು ಬೇಡ.
ಅಕ್ಕ ಅಕ್ಕ ಬೌಕ್ ಅಂದ್ರೇನು
ಹಾ
ಏಯ್ ನಿಮಗ್ ಗೊತ್ತಿಲ್ಲ ಇಬ್ಬರಿಗ?
ಗೊತ್ತಾ?
ಹಾ ಹಾ
ಗೊತ್ತಿಲ್ಲ.
ಇದು ಮುಗ್ದಿನ ಮುಂಜಾನೆ ಖಾಲಿ ಇದ್ರೇನ
ಹಾ
ಹಾ
ಶೆಟ್ಟಿಗೆ ಬರ್ರಿ.
ಅವಿ ಬೇಡ, ನನ್ಗೆ ಗೊತ್ತಿಲ್ಲ.
ಎದಕ್ ಬರ್ಬೇಕು?
ಬಾಂಕ್ ಅಂದ್ರೆ ಗೊತ್ತಿಲ್ಲ? ಅಯ್ಯೋ ಅಣ್ಣ ಬಾಂಕ್ ಅಂದ್ರೆ ಗೊತ್ತಿಲ್ಲ ಅಂತ. ನಿಂಗ್ ಬಾಂಕ್ ಅಂದ್ರೆ ಗೊತ್ತಿಲ್ಲ?
ಹಾ ಹಾ
ಅಯ್ಯೋ ವಿನಾಯಕನ ಬಾಂಕ್ ಅಂದ್ರೆ ಗೊತ್ತಿಲ್ಲ ಅಂತ. ನಿನಗ್ ಬಾಂಕ್ ಅಂದ್ರೆ ಗೊತ್ತಿಲ್ಲ?
ನಿಮ್ಗೆ ಯಾರಿಗಾರ ಗೊತ್ತಾ?
ಹಾ ಹಾ
ಗೊತ್ತು
ಬಾಯ್ ಇಲ್ಲಿ ಬಾಯ್.
ಹಾ
ಆ ಟವಲ್ ಸುತ್ತೆ ನೋಡ ಕಾಕ.
ಮಾವ.
ಹಾ ಮಾವ, ಅವನ್ ಭೇಟಿಯಾಗಿ ನೀ ಪರ್ಸನಲ್ ಬಾಂಕ್ ಏನು ಅನ್ನೋದು ಹೇಳ್ಕೊಡ್ತಾನ ಅವ.
ಹಾ ವಲ್ಲೆ ಮಗ.
ಮಾವ, ನಿನಗ್ ಗೊತ್ತಾ?
ನೀವಿಬ್ರು ಅಕ್ಕ ತಂಗಿಯನ?
ಹಾ ಕಾಸ ನಾ
ಅಕ್ಕ ತಂಗ್ಯಾರು ಕೂಡ್ಯಾರು?
ಅಣ್ಣ ತಮ್ಮರು ಕೂಡ್ಯಾರು. ಅಕ್ಕ ಇವ್ರು ಏನಂದ್ರು?
ಬಾಯ್ ಇಲ್ಲಿ ಬರ್ರಿ.
ಹಾ ಹೇಳ.
ನಿಮಗ್ ರೊಟ್ಟಿ ಮಾಡಕ್ ಬರ್ತಾನ?
ಹಾ ಅವಿ ನಾ ಮಾಡ್ತೀನಿ.
ವಾವ್,
ಹಾ ಮಾಡ್ತೀವಿ.
ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ತಡಿ. ಹಾಂ ತಡಿ ತಡಿ. ಇದು ಹಾಂ ಇದು ಹಾಂ ಸಾಣಿಸ್ಬೇಕು ಹಿಟ್ಟು ಹಿಟ್ಟು.
ಇದೇ ಹಾ ಎಲ್ಲಿ ಇಲ್ಲೇ ಸನಸ್ತಿ ಏನ್? ಕರೆಕ್ಟ್ ಹೇಳ್ರಿ ಅವ್ವ, ಇಷ್ಟು ಮಂದಿ ಇದೀರಿ. ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ಹಾಂ ತಡಿ ತಡಿ ಅವಿ, ಇದು ಒಲಿ ಮೇಲೆ ನೀರು ಇಡ್ಬೇಕು. ನೀರು ನೀರು ಇಡ್ಬೇಕು, ನೀರು ಇಡ್ಬೇಕು.
ಹೌದಕ್ಕ, ಚಾಣಿಸ್ಬೇಕು,
ಹಾಂ
ಜಾಡಿಸ್ಬೇಕ?
ಚಾಣಸ್ ಚಾಣಿಸ್ಬೇಕು,
ಆ
ಸೋಸ್ ಸೋಸ್ಬೇಕು
ಸೋಸ್ಬೇಕು ಸೋಸ್ಬೇಕು
ಏನ್ ಮಾಡ್ಬೇಕ?
ಸೋಸ್ಬೇಕು.
ಸೋಸ್ಬೇಕು,
ಏನು ಸು ಚಾ ಸೋಸ್ತೀರನ?
ಆಹಾ ಹಿಟ್ಟು ಹಿಟ್ಟು.
ಹಿಟ್ಟು ಹಿಟ್ಟು ಸೋಸೋದು.
ಇನ್ನೊಟ್ಟು ಮುಂದ್ಕತ್ತ ಬರ್ರಿ, ಬೆಳಕಿಗೆ ಚಂದ ಕಾಣುವಲ್ರಿ ಇವತ್ತು.
ಹಾಂ ಹಾಂ ಅಯ್ಯೋ
ಯಾಕ ಮೇಕಪ್ ಮಾಡಿಲ್ಲಲ್ಲ?
ಆಯ್ ಮಾಡಿಲ್ಲ ನಾವು.
ಹಿಟ್ಟು ಸೋಸಬೇಕು.
ಎಲ್ಲ ತಪ್ಪು ನಮ್ಮ ಅವ್ವಾರು ಹೇಳ್ತಾರ ನೋಡಿ.
ಹಾ.
ಯವ್ವ, ರೊಟ್ಟಿ ಮಾಡ್ಕರ ಮೊದಲು ಏನ್ ಮಾಡ್ಬೇಕ?
ಜಿಗಿ ಹಾಕ್ಬೇಕು.
ತಡಿ, ಅಲ್ಲಿ ನಮ್ಮ ತಂಗಿ ಹೇಳ್ತಾರ ತಡಿ.
ಹಾ.
ಹೇಳವಿ, ಏ ಧೈರ್ಯ ತಗೋಬೇ, ನೀ ಇಟ್ಟ್ಯಾಕೆ ಎದರ್ತಿ?
ನಮ್ ಹೆಣ್ಮಕ್ಳು ಯಾವತ್ತು ಅಂಜಬಾರ್ದು, ಭಯ
ಒಟ್ಟ ಭಯ ಪಡಬಾರ್ದು.
ಒಟ್ಟ ಎದ್ರಾಗೂ ಭಯ ಪಡಬಾರ್ದು.
ಪಡಬಾರ್ದು.
ಹೆಣ್ಣು ಮಕ್ಕಳೇ.
ಸ್ಟ್ರಾಂಗ್ ಗುರು.
ಹಾ.
ನೀವಿದ್ರ ಈ ಮನಿ ಬೆಳಕು.
ಬೆಳಕ.
ಏ
ಹೆಣ್ಣು ಹೆಣ್ಣು
ನಾವ್ ಸಂ
ಏ ಏ
ಸಂಸಾರದ ಕಣ್ಣು. ನಾವಿದ್ದಲ್ಲಿ ಎಲ್ಲೆಲ್ಲ ಬೆಳಕ ಲಕ್ಷ್ಮಿ ಇದ್ದಂಗ.
ಏ ಅಣ್ಣ, ಒಟ್ಟು ಲೈಟ್ ಆರಿಸ್ರಿ, ಕೈ ಮುಗಿತೀನಿ, ಒಟ್ಟು ಲೈಟ್ ಆರಿಸ್ರಿ ಬೆಳಗು.
ಹಲೋ ಹಲೋ, ನಾನ್ ಏನ್ ಹೇಳಕ್ ಬಂದೆ ಅಂದ್ರ
ನಾವ್ ತಡಿ ತಡಿ
ನನಗೆ ಹನ್ನೆರಡು ಮಾತಾಡಬೇಡ್ರಿ, ಸರಳ ಬೆಳಗಬೇಕು ಈಗ ಸ್ಟೇಜ್.
ನಾನು ಏನ್ ಹೇಳಕ್ ಬಂದೆ ಅಂದ್ರ ಮನ್ಯಾಗ ನಾವು ಲಕ್ಷ್ಮಿ ಇದ್ದಂಗ ಒಂಥರ ಕಳಿ ಇದ್ದಂಗ.
ಲಕ್ಷ ಆ ಜ್ಯೋತಿ.
ಹಾ ಅವಿ ಏಸ್ ಮನಿ ದೀಪ ಹಚ್ಚಿ ಬಂದಿರಿ ಇಬ್ರು ಕೂಡಿ?
ದೀಪ ಹಚ್ತೀವಿ ನಾವು, ದೀಪ, ದೇವ್ರ ದೀಪ. ಒಬ್ರ ಮನ್ಯಾಗ ಒಬ್ರ ಮನ್ಯಾಗ.
ಒಂದ ಮನಿ.
ಅಣ್ಣ ವಿನಾಯಕನ ಒಂದ ಮನಿ ದೀಪ ಹಚ್ತಾರೆ ಇವ್ರು, ಆದ್ರ ಹದಿನೈದು ಮನಿ ಬೆಳಕು ಕೊಡ್ತಾರೆ ಇವ್ರು ಅವ್ರು ಇವ್ರು.
ಕೊಟ್ಟ ಮನಿ, ಮೆಟ್ಟಿದ ಮನಿ. ಓಯ್, ಅದೆಲ್ಲ ಬಿಡು, ಈಗ ರೊಟ್ಟಿ ಮಾಡೋದು ಹೇಳ ನಮಗೆ.
ಆ
ಒಂದ್ ರೊಟ್ಟಿ ಮಾಡ್ಕೊರ ಮೊದಲು ಏನ್ ಮಾಡ್ಬೇಕವ?
ಆ ನಾ ಹೇಳ್ತೀನಿ, ನಾ ಹೇಳ್ತೀನಿ. ಬೆ ಬೆಂಕಿ ಹಚ್ಬೇಕು.
ಏಯ್ ಸುಮ್ಮನೆ ನಿಮ್ಮವ್ರಿಗೆ ಬೆಂಕಿ ಹಚ್ಚ ಹಚ್ಚ ಮನಿ ಮುರಿದಿರಿ ನೀವು. ಒಲಿ ಹಚ್ಬೇಕನ್ನೋ ನಿನ್ನ ಅವನ.
ಅಕ್ಕ
ಏ ಬಾಯ್ಲಿ ಬಾಯ್ಲಿ,
ನೀ ಏನ್
ಹಾ.
ಒಂದು ಸೇರಿಗೆ ಏಸ್ ರೊಟ್ಟಿ ಹಾಕವು?
ಹತ್ ಹತ್ತು
ಐದು ಐದು ಐದು.
ಆ ಅವೇನು ಮನುಷ್ಯರ್ ತಿನ್ನೋ ಇರಾಕಿಲ್ಲ ಅವ್ರು ರೊಟ್ಟಿ.
ಏ ಸೊನ್ನಿ ಸೊನ್ನಿ ಮಾಡ್ರಿ, ಸೊನ್ನಿ ಮಾಡ್ರಿ.
ಏ ಸೊನ್ನಿ ಮಾಡ್ರಿ ಸೊನ್ನಿ, ಅಲ್ಲಿ ನಮ್ಮ ಚಿಗೋ ಮಾಡಿ ನಿಮ್ಮವ್ ನಿಮ್ಮವ್.
ಹಾ, ಹತ್ತು ಹತ್ತು ಹತ್ತು.
ಅಯ್ಯೋ
ಹತ್ ಹತ್ತು.
ಹಾ,
ಅಲ್ಲೋಡು ನಾಚಿ ನೀರಾಗ್ಯಾಳ ಅಲ್ಲ, ಕಳ್ಳಿ ನಗತಾಳ ನಗತಾಳ.
ನಮ್ಮವ್ವಕಿ ನೋಡಲಿ ಸೆರಗ ಹೊಚ್ಕೊಂಡ್ ಕುಂತಾಳ, ಟೋಪ್ ಸೆರಗ ನೋಡಿಲಿ.
ನಿಮ್ ನಿಮ್ಮವ ಅಲ್ಲಿಲ್ಲ, ನಿಮ್ಮವ ಮನಗಂಡ ಮೆಟ್ಟಿ ಕುಂತಾಳ, ಎಲ್ಲಿ ಅದ ಹೇಳಿ ನೋಡು.
ಹಾ, ಎ ತಡಿ ನೋಡ್ತೀನಿ.
ಹಾ ನೋಡು.
ಆ, ಬಾ ತಡಿ
ಏ ಏ ಇಲ್ಲದ ಬಾಯ್ಲೆ, ಇಲ್ಲಿ ಕುಂತಾಳ ನೋಡ್ ಮುದುಕಿ.
ಮಮ್ಮಿ.
ಆ ಯವ್ವ, ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದಿದ್ದನ?
ಹಾ ನೋಡಿಲ್ಲ, ಗುಂಡ್
ಅವನವನು ತುಂಬಿದ ಬ್ಯಾರಲ್ಲಾಗಿದ್ದಪ್ಪ,
ಗುಂಡ್ಕಲ್ ಗುಂಡ್ಕಲ್ ಬಸವಣ್ಣಗ.
ಗುಂಡ್ಕಲ್ಗೆ ಹಡದಿಲ್ಲಕ್ಕಿ.
ಅಕ್ಕ ನೀ ಸೊರಗಿ ಅಕ್ಕ, ಹಿಂಗ ಅಂದ ಸೊರಗ್ಸಾಕತ್ತಾರ ನನಗ, ನೆದ್ರ ಆಗತೈತ್ ಮತ್ತ.
ಈಗ ಸ್ವರ್ಗ್ಯಾಳ
ಹಾ
ಹೌದು.
ಎತ್ತಾಗ. Thank you. ಬರ್ಲಿ ಜೋರ ಚಪ್ಪಾಳೆ ಹೊಡ್ರಿ ಯವ್ವ, ಚಪ್ಪಾಳೆ ಹೊಡ್ರಿ, ಈಗ ಹೊಡ್ರಿ. ಯಾರು ಚಪ್ಪಾಳೆ ಹೊಡೆದಿರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ.
ಹೊಡ್ದಾರ. ಹೊಡಿಲಾರ್ದಾರ.
ಯಾರು ಚಪ್ಪಾಳೆ ಹೊಡೆದಿಲ್ಲ ನಿಮ್ಮ ಕೈಗೆ ಹಾ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಹೇಳ್ದ ನಟ
ಏ ಏನದು ಏನದು ಗ್ಯಾಪ್ ಕೊಡಬೇಡ ನೀ. ಹಾ.
ಬಾವುಕನ.
ಓಕೆ.
ಈಗ ಮತ್ತೊಂದು ಸೊಗಸಾದ ಗೀತೆ. ನಮ್ಮ.